ಹುಬ್ಬಳ್ಳಿಯಲ್ಲಿ ಕಳೆದ ಹಲವಾರು ದಿನಗಳ ಹಿಂದೆ ನೇಹಾ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಇವತ್ತು anjali ಅಂಬಿಗೇರ್ ಅಂತಕ್ಕಂಥ ಒಬ್ಬ ಬಹಳ ಕಡು ಬಡತನದಲ್ಲಿರ್ತಕ್ಕಂಥ 20 ವರ್ಷದ ಯುವತಿ ಮೇಲೆ ಇವತ್ತು ಕೂಡ ಬರ್ಬರವಾಗಿ ಚಾಕು ಇರಿತವನ್ನು ಮಾಡುವ ಮುಖಾಂತರ ಆ anjali ಅಂಬಿಗೇರ್ ಅಂತಕ್ಕಂಥ ಹುಡುಗಿ ಇವತ್ತು ಚಾಕುವಿನಿಂದ ಮರ್ಡರ್ ಮಾಡಿರ್ತಕ್ಕಂಥ ಸಂಗತಿಯನ್ನ ಇವತ್ತು ಬೆಳಿಗ್ಗೆ ಆಗಿದೆ. ಇವತ್ತು ಕಾನೂನು ಸುವ್ಯವಸ್ಥೆ ಇಡೀ ರಾಜ್ಯದಲ್ಲಿ ಸರಿ ಇಲ್ಲ ಅನ್ನೋದಕ್ಕೆ ಮತ್ತೆ ಮತ್ತೆ ಪುರಾವೆಗಳನ್ನು ಬರ್ತಿರ್ತಕ್ಕಂಥ ನಾವು ನೋಡಿದ್ದೇವೆ. ಇವತ್ತು ನೇಹಾ ಹತ್ಯೆ ಆದಮೇಲೆ ಕೂಡ ಗೃಹ ಇಲಾಖೆ ಎಚ್ಚೆತ್ತುಕೊಂಡು ಈ ರೀತಿಯಾದಂಥ ಘಟನಾವಳಿಗಳನ್ನು ಆಗ್ಲಾರದ ರೀತಿಯಲ್ಲಿ ನೋಡ್ಕೋಬೇಕಾಗಿತ್ತು. ಅದ್ರ ಜೊತೆಗೆ ಸರ್ಕಾರದವರು ಕೂಡ ಇವತ್ತು ಈ ರೀತಿಯಾದಂಥ ಘಟನಾವಳಿಗಳಾದಾಗ ಏನು ಹೇಳಿಕೆಗಳನ್ನು ನಾವು ಕೊಡಬೇಕನ್ನುವಂಥದ್ದನ್ನ ಸರ್ಕಾರದ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ, ಮುಖ್ಯಮಂತ್ರಿಗಳಾಗಲಿ ಒಂದ್ಸಲ ಯೋಚನೆ ಮಾಡಬೇಕು. ಇವತ್ತು ಹಿಂದೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನೇ ಇವತ್ತು ಈ ರೀತಿಯಾದಂಥ ಘಟನೆಗಳನ್ನು ನಡೆಸಲಿಕ್ಕೆ ಬಹಳ ಪುಷ್ಟಿಯನ್ನು ಕೂಡ ಇವತ್ತು ಒದಗಿಸ್ತಾ ಇದ್ದಾವೆ. ಇವತ್ತು ನೋಡಿ, ನೇಹಾ ಹತ್ಯೆ ಆದಂಥ ಪ್ರಕರಣವನ್ನ ನಾವು ನೋಡಿದಾಗ ಇವತ್ತೇನು ಈ ಮರ್ಡರ್ ಮಾಡಿದಾನ, ಈಗ ನಾನು ಆ ಅಜ್ಜಿ ಜೊತೆ ನಾನು ಮಾತಾಡಿದ್ದೇನೆ. ಅಜ್ಜಿ ಅವರು ಹೇಳ್ತಕ್ಕಂಥದ್ದು ಮತ್ತು ತಮ್ಮ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವರದಿಗಳನ್ನು ನೋಡಿದಾಗ ಕಳೆದ ಒಂದು ವಾರದ ಹಿಂದೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ, ಬೆಂಡಿಗೇರಿ ಪೊಲೀಸ್ ಸ್ಟೇಷನಲ್ಲಿ ಅವರ ತಂಗಿ ಮತ್ತು ಅಜ್ಜಿ ಹೋಗಿ ಅವ್ರು ಹೇಳಿದ್ದಾರೆ, ಈ ರೀತಿಯಾಗಿ ಫೋನ್ ಬಂದಿತ್ತು, ನಮ್ಮ ನೇಹಾ ಯಾವ ರೀತಿಯಾಗಿ ಕೊಂದಾರ ಅದೇ ರೀತಿ ನಿನ್ನೂ ಕೊಲ್ತೇನೆ ಅಂತಕ್ಕಂಥ ಮಾತನ್ನ ಇವತ್ತೇನು ಕೊಲೆ ಮಾಡಿದಾರ, ಆ ಕೊಲೆ ಮಾಡಿದಂಥ ಕೊಲೆಗಡಕ ಅವತ್ತು ಈ ಒಂದು ವಾರದ ಹಿಂದೆ ಇವ್ರಿಗೆ ಹೇಳಿದಾಗೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವರು ವರದಿಯನ್ನು ಕೊಟ್ಟಿದ್ದಾರೆ, ಈ ರೀತಿ ನಮಗೆ ಫೋನ್ ಬಂದಿತ್ತು ಅಂತ ಹೇಳಿ. ಆದ್ರೆ ಬಹಳ ದುರ್ದೈವದ ಸಂಗತಿ, ಇವತ್ತು ಅವತ್ತು ಯಾರು ಇಲಾಖೆಯಲ್ಲಿ ಇದ್ರು, ಬೆಂಡಿಗೇರಿ ಪೊಲೀಸ್ ಸ್ಟೇಷನಲ್ಲಿ ಯಾವ ಅಧಿಕಾರಿ ಇದ್ರು ಗೊತ್ತಿಲ್ಲ ನನಗೆ. ಆ ಅಧಿಕಾರಿಗಳೇನಾದರೂ ಕರೆಸಿ ತಕ್ಷಣ ಅದ್ರ ಬಗ್ಗೆ ಕ್ರಮ ತಗೊಂಡಿತ್ತಂದ್ರೆ ಇವತ್ತು ಒಂದು ಜೀವವನ್ನು ಉಳಿಸಕ್ಕೆ ನಮಗೆ ಸಾಧ್ಯ ಇತ್ತು. ಇವತ್ತು ಯಾರು ಆ ರೀತಿ ಹೇಳಿದ ಮೇಲೆ ಇವತ್ತು ವೈಫಲ್ಯ ಆಗೈತಿ. ಯಾವುದೇ ಕಾರಣಕ್ಕೂ ಆ ಅಧಿಕಾರಿಗಳನ್ನ ಮೊದಲು ಅವ್ರ ಮೇಲೆ ಶಿಕ್ಷೆ ಆಗು, ಅವರನ್ನು ಕೂಡ ಅಷ್ಟೇ ಅಪರಾಧಿ ಭಾವನೆಯಲ್ಲಿ ಇವತ್ತು ನಾವು ನೋಡ್ಬೇಕಾಗತ್ತೆ. ಅವ್ರೇನಾದರೂ ಅಧಿಕಾರಿಗಳು ಅವತ್ತು ಕರೆಸಿ ಒಂದಿಷ್ಟು ಸರಿಯಾದ ವ್ಯವಸ್ಥೆ ಮಾಡಿದ್ರಂದ್ರೆ ಇವತ್ತು ಈ ಹುಡುಗಿಯ ಜೀವ ಹೋಗಿದ್ದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗೈತೆ. ಹಿಂದೂ ಕೂಡ 6 ತಿಂಗಳ ಹಿಂದೆ ಇಲ್ಲೇ ನಮ್ಮ ಪಾಲಿಕೆ ಸದಸ್ಯರು ಇದ್ದಾರೆ, ಶಶಿ ಬಿಜವಾಡ್ ಅಂತಂದೇಳಿ, ಇವರೇ ಸ್ವತಃ ಹೋಗಿ ಅದೇ ಏನು ಇವತ್ತು ಮರ್ಡರ್ ಮಾಡಿದಾನ ಆ ಹುಡುಗನ ಇನ್ನೊಂದು ಹುಡುಗಿಗೂ ಇದೇ ರೀತಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ಸ್ವತಃ ನಮ್ಮ ಪಾಲಿಕೆ ಸದಸ್ಯರು ಹೋಗಿ ಅವ್ರಿಗೆ ಭೇಟಿಯಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಅನ್ನತಕ್ಕಂಥ ಬಂದಾಗ, ಇಲ್ಲ ಅದು ಅಪ್ರಾಪ್ತೆ ಹುಡುಗಿ ಐತಿ, ಸುಮ್ಮನೆ ಸಮಸ್ಯೆ ಆಕೈತಿ, ನಾವು ಅಷ್ಟೇ ಹೇಳಿ ಸರಿ ಮಾಡ್ತೇನೆ ಅನ್ನುವಂಥದ್ದನ್ನ ಅವತ್ತಿನ ಸಂದರ್ಭದಲ್ಲಿ ಕೂಡ ಅವರು ಅಧಿಕಾರಿಗಳು ಹೇಳಿದಾರೆ ಅನ್ನುವಂಥ ಮಾಹಿತಿ ನನಗೆ ಸಿಕ್ಕಿದೆ. ಈ ರೀತಿಯಾದಂಥ ಕ್ರಿಮಿನಲ್ ಆಕ್ಟಿವಿಟಿಗಳನ್ನು ಹೊಂದಿರತಕ್ಕಂಥವ್ರು ಯಾರೇ ಆಗಲಿ, ಇರ್ರಿಸ್ಪೆಕ್ಟಿವ್ ಆಫ್ ಆಲ್ ಕಾಸ್ಟ್, ನಾನು ಬಹಳ ಸ್ಪಷ್ಟವಾಗಿ ಹೇಳಕತ್ತೀನಿ, ಈ ರೀತಿಯಾದಂಥ ವ್ಯಕ್ತಿಗಳನ್ನು ನೀವು ಬಿಡು ಮುಖಾಂತರ ಇಲಾಖೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಬಹಳಷ್ಟು ಸಮಸ್ಯೆಗಳಾಗ್ತವೆ. ಇವತ್ತು ದುರ್ದೈವದ ಸಂಗತಿ ಅಂದ್ರೆ ಗೃಹ ಇಲಾಖೆ ಮೇಲೆ ಇವತ್ತು ಬರೀ ಟ್ರಾನ್ಸ್ಫರ್ನಲ್ಲಿ ಅವರು ಮಗ್ನರಾಗಿದ್ದಾರೆ ಹೊರತು
ಗೊತ್ತಿತ್ತು. ಸೊ ಗೊತ್ತಿದ್ರು ಇಷ್ಟು ಲೇಜಿನೆಸ್ ಮಾಡಿ ಒಂದು ಜೀವಕ್ಕೆ.
ನೋಡಿ, ಇವತ್ತು ಈ ಹುಡುಗಿ ಸಾವಿಗೆ ಕಾರಣ ಆಗೈತಂದ್ರೆ ಅವತ್ತಿನ ದಿವಸ ಏನು ಒಂದು ವಾರದಿಂದ ಈ ಘಟನೆ ನಡೆದಾಗ ಯಾವಾಗ ತಿಳಿದ ತಕ್ಷಣ ಅಜ್ಜಿ ಮತ್ತು ಅಜ್ಜಿಯ ಈ ವಿದ್ಯಾರ್ಥಿ ಈ ಏನು ಕೊಲೆಯಾಗಿದೆ ಹುಡುಗಿ anjali ಅವರ ತಂಗಿ ಇಬ್ರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳಿದಾರೆ. ಆದ್ರೆ ಇವತ್ತು ದಿವ್ಯ ನಿರ್ಲಕ್ಷ್ಯನ ವಹಿಸಿದ ಕಾರಣಕ್ಕಾಗಿ ಇವತ್ತು ಈ ಕೊಲೆ ಆಗಿದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವತ್ತೇನಾದ್ರೂ ಪೊಲೀಸ್ ಇಲಾಖೆಯವರು ತಕ್ಷಣ ಕ್ರಮ ಕೈಗೊಂಡಿದ್ದು, ಅವತ್ತೇ ಅವನು ಕರೆಸಿ ಅವರ ಮಾತಿನಲ್ಲಿ ಹೇಳಿದ್ರು ಅಂತಂದ್ರೆ ಬಹುಶಃ ಈ ಹತ್ಯೆ ಆಗಕ್ಕೆ ಸಾಧ್ಯದಿಲ್ಲ. ಇವತ್ತು ಪೊಲೀಸರ ವೈಫಲ್ಯ ಇದರಲ್ಲಿ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಇವತ್ತು ವೈಫಲ್ಯ, ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಹದಗೆಟ್ಟು ಹೋಗಿದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇವತ್ತು ಬರೀ ಟ್ರಾನ್ಸ್ಫರ್ ದಂಧೆಯಲ್ಲಿ ಅವರು ಬಿಜಿ ಆಗಿದ್ರ ಕಾರಣಕ್ಕಾಗಿ ಗೃಹ ಇಲಾಖೆ, ನಾವು ಪೊಲೀಸರು ಬಹಳ ಸ್ಪಷ್ಟತೆ ಐತಿ, ಪೊಲೀಸರಿಗೆ ನಾವು ಸರಿಯಾಗಿ ಫ್ರೀ ಹ್ಯಾಂಡ್ ಕೊಟ್ಟು ಕೆಲಸವನ್ನು ಕೊಟ್ಟರೆ ಅವ್ರು ಏನ್ ಮಾಡ್ಬೇಕು ಅದು ಮಾಡೋತಕ್ಕಂಥದ್ದು ಇದ್ದಾರ.
ಅಲ್ಲ ಸರ್, ಈಗ ನೇಹಾ
ಆದ್ರೆ ದುರ್ದೈವ ಅಂತಂದ್ರೆ ಇವತ್ತು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಪೊಲೀಸರನ್ನ ದಿಕ್ ತಪ್ಪಿಸುವಂತ ಕೆಲಸವನ್ನು ಕೂಡ ಇವತ್ತು ಆಗ್ತಾ ಇದೆ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನುವಂಥದ್ದು ಯಾವುದು ಕೂಡ ಇಲ್ಲ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರನೇ ಸಂಪೂರ್ಣ ಇದರ ಹೊಣೆಯನ್ನು ಹೊರಬೇಕಾಗತ್ತೆ. ಯಾಕಂದ್ರೆ ಒಂದು ವಾರ ಇನ್ನು ಹೇಳ್ಯಾರ, ಇನ್ನು ಹೋಗಿ ಈ ರೀತಿ ಆಗೈತಿ, ನೇಹ ಹತ್ಯೆ ಏನಾಗೈತಿ ಅದಕ್ಕಿಂತ ಕೆಟ್ಟ ನಿನ್ನ ಹತ್ಯೆ ಮಾಡ್ತೀನಿ ಅಂತ ಹೇಳಿದ್ಮೇಲೂ ಕೂಡ ಇವತ್ತು ಇಲಾಖೆ ಕ್ರಮ ಕೈಗೊಳ್ಳದ ಕಾರಣಕ್ಕಾಗಿ ಒಂದು ಅಮಾಯಕ ಯುವತಿಯ ಕೊಲೆಗೆ ಸರ್ಕಾರನೂ ಅಷ್ಟೇ ಕಾರಣ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಕತ್ತೀವಿ.
ಸರ್, ಈಗ ನೇಹಾ ಕೊಲೆ ಆದಾಗ ಮಾಡಿತ್ತು ಕೇವಲ ಬಿಜೆಪಿ ಹೋರಾಟ ಹಿಂದೂ ಮುಸ್ಲಿಂ ಇದ್ರೆ ಮಾತ್ರ ಬರುತ್ತೆ, ಇಂಥ ಟೈಮಲ್ಲಿ ಬರಲ್ಲ ಅಂತ ಒಂದು ಆರೋಪ ಕೇಳಿದ್ರು.
ನೋಡಿ, ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಕೊಲೆ ಅದು ಜಾತಿಗೆ ಸೀಮಿತ ಆಗಿರಂಗಿಲ್ಲ ಯಾವುದು ಕೂಡ ಒಂದು ಕೊಲೆ ಅನ್ನುವಂಥದ್ದನ್ನ. ಇವತ್ತು ನಾನೇ ಬಂದಿದ್ದೇನೆ, ನಾನೀಗ ಅವತ್ತು ಅವ್ರ ಮನೆಯವ್ರ ಜೊತೆ ಮಾತಾಡಿದ್ದೇನೆ, ಪೋಸ್ಟ್ ಮಾರ್ಟಮ್ ನಡೆದಾಗೂ ಕೂಡ ಹೋಗಿ ಕುತ್ಕೊಂಡು ನೋಡಿದ್ದೇನೆ, ಕೇಳಿದ್ದೇನೆ, ಡಾಕ್ಟರ್ ಜೊತೆ ಮಾತಾಡುವಂಥದ್ದಾಗಿದೆ. ಯಾವುದೇ ಕೊಲೆ ಜಾತಿ ಮತ ಪಂಥಕ್ಕೆ ಹಚ್ಚಬಾರ್ದು, ಯಾರೇ ಬೇಕಾದವರಾಗ್ಲಿ. ಇವತ್ತು ಈ ಕೊಲೆಗಡಕ್ಕೂ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೇವೆ, ನೀವು ಶೂಟ್ಔಟ್ ಮಾಡಿ ಕೊಲ್ರಿ. ಯಾಕೆ ಸರ್ಕಾರಕ್ಕೆ ತಾಕತ್ತಿಲ್ವ ಇವತ್ತು? ಇಡೀ ಮಠ ಕೊಲೆಯಾಗಿ ಎಷ್ಟು ಗಂಟೆ ಆಯ್ತು ಇವತ್ತು? 5:20ಕ್ಕೆ ಕೊಲೆ ಆಗೈತೆ ಅಂತೇಳಿ ಇನ್ನೂ ಮಠ ಆರೋಪಿಯನ್ನು ಬಂಧಿಸಕ್ಕಾಗಿಲ್ಲ. ಏನ್ ಮಾಡ್ತಾ ಇದೆ ಸರ್ಕಾರ ಇವತ್ತು? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಇದ್ರ ಬಗ್ಗೆ? ತೊಗೊಂಬಂದು ಇವತ್ತು ನಾನು ಹೇಳ್ತೇನೆ ಬಹಳ ಸ್ಪಷ್ಟವಾಗಿ, ನೇಹ ಹತ್ಯೆಯಲ್ಲಿ ಏನ್ ಸ್ಟ್ಯಾಂಡ್ ನಮ್ದಿತ್ತು, ಇದು ಹತ್ಯೆಯಲ್ಲಿ ಅಷ್ಟೇ ಸ್ಪಷ್ಟವಾದಂತ ಸ್ಟ್ಯಾಂಡ್ ಅನ್ನು ಭಾರತೀಯ ಜನತಾ ಪಾರ್ಟಿ ಹೊಂದೈತೆ. ನಾವೇನು ಸ್ಟ್ರೈಕ್ ಮಾಡ್ಲಾರ ಬಿಡುದಿಲ್ಲ ಅದು ನನಗಿಲ್ಲ, ನಾವ್ ಏನ್ ಮಾಡ್ಬೇಕು ನಾವು ಹೋರಾಟ ಮಾಡೇ ಮಾಡ್ತೇವೆ. ಯಾಕಂದ್ರೆ ನೇಹ ಹತ್ಯೆ ಕೇಸ್ನಲ್ಲಿ ಅವರು ಉಳ್ಳವರಾಗಿದ್ರು. ಆದ್ರೆ ಇವತ್ತು ಈ ವಿದ್ಯಾರ್ಥಿನಿ ಒಂದು ಬಾಂಡೆ ಮಾಡಿ ಕೆಲಸ ತಿಂದ, ಅವರ ಅಜ್ಜಿ ಇವತ್ತು ಮನೆ ಕೆಲಸ ಮಾಡಿ ಬಾಂಡೆ ಕೆಲಸ ಮಾಡಿ ಆ ಮಕ್ಕಳನ್ನ ಓದಿಸುವಂತ ಪ್ರಯತ್ನ ಮಾಡಿದಾರೆ. ಆ ಹುಡುಗಿನೂ ಕೂಡ ಹೋಗಿ ಕ್ಯಾಟ್ರಿಂಗ್ ಇದ್ದಂತ ಸಂದರ್ಭದಲ್ಲಿ ಕೆಲಸ ಮಾಡಿ ತಮ್ಮ ಜೀವನವನ್ನು ಬದುಕುವಂತ ಪ್ರಯತ್ನ ಮಾಡ್ತಾರೆ. ಇವತ್ತು ಏನೈತೆ ಹಂಗಂದ್ರೆ ಸುರಕ್ಷತೆ ಅನ್ನುವಂಥದ್ದನ್ನ? ಯಾರಿಗೆ ಸುರಕ್ಷತೆ ಐತಿ ಇವತ್ತು hubli ಒಳಗೆ? hubli ಧಾರವಾಡದಂತ ಮಹಾನಗರದಾಗ ನಿಮಗೆ ವಿದ್ಯಾರ್ಥಿನಿಗೆ ಸುರಕ್ಷೆ ಇಲ್ಲ. ಇವತ್ತು ಆ ಅಜ್ಜಿ ಹೇಳಕತ್ತಿದ್ರಿ ಈಗ ನನ್ನ ಜೊತೆ ಮಾತಾಡ್ ಬಂದ, ನಮ್ಮ ಮಕ್ಕಳು ನಾವು ಕಾಲೇಜ್ ಶಾಲೆಗೂ ಕಳ್ಸಂಗಿಲ್ಲ, ಕಾಲೇಜಿಗೂ ಕಳ್ಸಂಗಿಲ್ಲ, ಬ್ಯಾಡ್ರಿ ನಮ್ಮ ಹುಡುಗರು ನಮ್ಮ ಮನ್ಯಾಗಿರ್ಲಿ ಅನ್ನುವಂಥದ್ದನ್ನ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಂತದನ್ನ ಇಲಾಖೆ ಮಾಡ್ಬೇಕಾಗೈತಿ. ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಈಗ ಎರಡು ಮಾಡ್ರದು ಇದೇ ಹುಬ್ಬಳ್ಳಿ ಒಳಗೆ, ನೀವು ಇನ್ನೂ ಮಟನೂ ಏನು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಇದಕ್ಕಂಕರ್ ಬಹಳ ಸ್ಪಷ್ಟ ಐತಿ ಇವತ್ತು. ಯಾಕಂದ್ರೆ ಅವ್ರು ಹೋಗಿ ಅಜ್ಜಿ ಹೇಳಿ, ಅಜ್ಜಿ ಮತ್ತು ಆ ಹುಡುಗಿ ತಂಗಿ ಹೇಳಿ ಬಂದ್ಮೇಲೆ ಕೂಡ ಇಲಾಖೆಯವ್ರ ಕ್ರಮ ಕೈಗೊಂಡಿಲ್ಲ. ಹಾಗಾದ್ರೆ ಇದು ವೈಫಲ್ಯ ಯಾರ್ದೈತಿ ಇವತ್ತ? ಸರ್ಕಾರದ ಸ್ಪಷ್ಟವಾದಂತ ವೈಫಲ್ಯ ಐತಿ. ಇನ್ನು ನೇಹ ಹತ್ಯೆ ಕೇಸ್ನಲ್ಲಿ ಬಂದ ಒಮ್ಮಕ್ಲೆ ಅಟ್ಯಾಕ್ ಮಾಡ್ಯಾನ ಅಂತ ಹೇಳಿದ್ವಿ, ಇದರಲ್ಲಿ 1 ವೀಕ್ ಬಿಫೋರ್ ಹೇಳಿದಾರ.
ಪೊಲೀಸರು ಅದನ್ನ ಲೆಕ್ಕಕ್ಕೆ ತಗೊಂಡಿಲ್ಲ. ಇವತ್ತ ಏನೋ ಆಗೇತಮ್ಮ ಹಂಗೆ ನೀವು ತಿಳ್ಕೊಬೇಡ ಅಂತ ಹೇಳ್ಕ ಸರ್ ಇವ್ರಿಗೆ ಪೊಲೀಸರಿಗೆ ಮೂಢನಂಬಿಕೆ ಅಂತ ಹೇಳ್ಯಾರ ಇವ್ರ ಮುಂದೆ ಪೊಲೀಸರು.
ಮೂಢನಂಬಿಕೆ.
ಅಜ್ಜಿ ಹೇಳ್ತಕ್ಕಂಥ ವರ್ಡ್ ಅಂದ್ರೆ ಮೂಢನಂಬಿಕೆ ಅದಲ್ಲ, ಹಂಗೆಲ್ಲ ಆಗಂಗಿಲ್ಲ ಹೋಗಂತಂದೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.